ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ವಿಡಿಯೋ ನೋಡೋರು ಇದ್ರೆ ನೋಡ್ರಿ, ಇಲ್ದ್ರ ಮುಂದೆ ಓಡಿಸ್ಬಿಡ್ರಿ. ಯಾಕಂದ್ರೆ ಹಿಂದೆ ಹಂಗೆ ಹಿಂಗೆ ಬ್ಯಾಗ್ ಗೀಗ್ ಅದಾವ ಅಂತೇಳಿ ಇವೇನು ಮೂರು ನಂಬರ್ ವಿಡಿಯೋ ಮಾಡ್ತಾನ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಅಂದ್ರು ಅನಿವಾರ್ಯಕ ಹಿಂದೆ ಅದೈತಿ ಇದೈತಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ನಮ್ಮ ತಲೆ ಬ್ಯಾಕ್ಗ್ರೌಂಡು ಇಲ್ಲ, ಏನೂ ಇಲ್ಲ. ನಮ್ದು ಹ್ಯಾಂಗೆ ವಿಡಿಯೋ ಐತ್ಲ ಹಿಂಗೆ ಹೋಗ್ಯಾವ್ರು ನಾವು. ಏನಂದ್ರಪ್ಪ ಬಿಗ್ ಬಾಸ್ ಬಗ್ಗೆ ನೋಡ್ರಿ. ಬಿಗ್ ಬಾಸ್ ಹನ್ನೆರಡು ಸೀಸನ್ ಲೆವೆನ್ ಗೊತ್ತೈತ್ರಲ್ಲ. ಕಿಚ್ಚ ಸುದೀಪ್ ನೀವು ಅವ್ರನ್ನೊಬ್ರು ಇಂಟರ್ವ್ಯೂ ಮಾಡುವ ಕೇರ್ ನೀವೇನು ಇದನ್ನು ಸೀಸನ್ ಮುಂದುವರಿಸ್ತಾರೋ ಏನು ಇಲ್ಲಿಗೆ ಬಿಡ್ತಾರೋ ಅಂತ. ಅವ್ರೇನೇರು ಸೀಸನ್ ಹೆಂಗೆ ಮುಂದೆ ಹೋಕ್ಕೈತಿ ಹಂಗೆ ಬಜೆಟ್ ಮಂಡನೆಯೂ ಏರ್ತೈತೆ ಅಂತೇಳಿ ಬರೋಬ್ಬರ ಐತ್ಲ. ಮತ್ತು ಪಗಾರ ಇಲ್ಲಿ ತಿಂಗಳ ಎಲ್ಲಾರ ಒಂದು ಕಂಪ್ನಿ ಹೊಂಟ್ರೆ ಪಗಾರ ಹೆಂಗೆ ಇರ್ತೈತಲ್ಲ, ಈಗ ವೇಗಾಕಣ ಹೊಂಟ್ರೆ ನಮ್ಮ ಬೆಳಗಾವ್ ಕಡೆ ಹಂಗೆ ಪಗಾರ ಹೆಂಗೆ ಇರ್ತೈತಲ್ಲ ಹಂಗೆ ಅವ್ರದ್ದು ಇರೋದನ್ನಲ್ಲ. ನಾವು ಈ ಸದ್ಯ ಇಲ್ಲಿ ಹೊಂಟವಂದ್ರೆ ವರ್ಷಕ್ಕೊಮ್ಮೆ ಪಗಾರ ಏರ್ತೈತಲ್ಲ. ಗೌಂಡಿ ಕೆಲ್ಸಕ್ಕೆ ಹೊಂಟವು, ಯಾವುದೋ ಒಂದು ಕೆಲ್ಸಕ್ಕೆ ಹೊಂಟವು ಅಂದರು ಪಗಾರ ಅಲ್ಲೂ ಜಂಪ್ ಆಗೋದಲ್ಲ ಏಳ್ನೂರು ಎಂಟುನೂರು. ಅವ್ರದ್ದು ಹಂಗೆ ಕೋಟಿ ರೂಪಾಯಿ ತೊಗೋತಾರ ಅಂದ್ರೆ ಹತ್ರ ಒಂದು ಎರಡು ಎರಡು ಕೋಟಿ ಕೊಡಾಕೆ ಅವ್ರಿಗೇನು ಆಗೋದೈತಿ. ಒಟ್ಟು ಯಾರ್ಯಾರು ಒಳ್ಳೆ ಒಳ್ಳೆ ಆಯ್ಕೆ ಮಾಡಿ ಈ ಸಲಾರ ಚಲೋ ಮಂದಿ ತೊಗೊಂಬರ್ಲಿ ಅಂತ ನನಗೆ ಅನ್ಸಾತೈತಿ. ಬಿಗ್ ಬಾಸ್ ಒಟ್ಟು ನೋಡುವಂಥ ಮಂದಿ ತೊಗೊಂಬರ್ರಿ, ಮೂರು ನಂಬರ್ ಮಂದಿ ತರಕ್ಕೆ ಹೋಗ್ಬೇಡ್ರಿ. ಒಟ್ಟು ವಿಡಿಯೋ ನಿಮ್ಮ ಇಂತೇಲಿ ಬಂದ್ರೆ ಮಾತ್ರ ಒಟ್ಟು ಚಲೋ ಚಲೋ ಮಂದಿ ತೊಗೊಂಬರ್ರಿ, ಮೂರು ನಂಬರ್ ಮಂದಿ ಒಟ್ಟ ತರಕ್ಕೆ ಹೋಗ್ಬೇಡ್ರಿ. ಒಟ್ಟು ಅನಾಹುತ ಮಂದಿ ತೊಗೊಂಬರ್ರಿ. ನಾವು ವಿಡಿಯೋ ಮಾತ್ರ ಹೆಂಗೆ ಮಾಡ್ಬೇಕಂದ್ರೆ ಅವ್ರ ಮ್ಯಾಗ ಅಟ್ರಾಕ್ಷನ್ ಆಗಿರ್ಬೇಕು ನಮಗೆ. ಬಿಗ್ ಬಾಸ್ ನೋಡಿ ಇಂಥವ್ನ ಮ್ಯಾಗ ನಾವು ವಿಡಿಯೋ ಮಾಡ್ಬೇಕಪ್ಪ ಅಂತ. ಅದಕ್ಕೋಸ್ಕರ ಹೇಳೋದು, ಈ ಸಲ ಮಾತ್ರ ಬಿಗ್ ಬಾಸ್ ಅನಾಹುತ ಅಂತ ಅನ್ಸಾತೈತಿ. ಕಿಚ್ಚ ಸುದೀಪ್ ಸರ್ನು ಹೇಳಿದಾರ, ನಾ ಅಂತ್ರಿ ಬಿಡೋದಿಲ್ಲ, ಇನ್ನು ಬಿಗ್ ಬಾಸ್ ನಾನೇ ನಡ್ಸವ ಅಂತ ಹೇಳಿದಾರ ಅವ್ರು. ಅವರೇ ಇರೋರ ಸ್ಟೇಜ್ ಮ್ಯಾಗಂತ್ರಿ ಅವ್ರು ಇದ್ದಾರ ಚಲೋ. ಬೇರೆದವ್ರು ಬಂದ್ರಂತ್ರಿ ಒಟ್ಟು ಬಿಗ್ ಬಾಸ್ಗೆ ಏನು ಕ್ರೇಜ್ ಇರ್ತೈತಿಲ್ಲ ನನಗೂ ಅನ್ಸೋದಿಲ್ಲ. ಒಟ್ಟು ಬಿಗ್ ಬಾಸ್ ಕಿಚ್ಚ ಸುದೀಪ್ ಇದ್ರನ್ನ ಕ್ರೇಜ್ ಅಂತ ಅನಿಸ್ತೈತೆ. ಒಟ್ಟು ನನಗೆ ಅನಿಸಿದ ಮೇಟಿಗೆ ಯಾರ್ಯಾರು ಬರ್ಬೋದು ಅಂತ ನನಗೆ ಅನಿಸಿದ ಮೇಟಿಗೆ ಬಾಳು ಬೆಳಗುಂದಿ ಮತ್ತು ಮುಕುಳೆಪ್ಪ, ಶಿವಪುತ್ರ ಇಂಥವ್ರು ಮುಗಿಬೇಕು. ಒಂದು ಗಜ್ಜು ನೋಡು ಏನು ಆಕೈತಿ. ಇವ್ರದ್ದು ಹೋಗೋದಿಲ್ಲ ರೀ, ಯಾಕಂದ್ರೆ ಇವ್ರದ್ದು ಪ್ರಾಪ್ಲೆ ಏನದ ಇಂಗ್ಲೀಷ್ ಒಂದು ಪಾಪ್ಯುಲಾರಿಟಿ ಕಡಿಮೆ ಆಗಿಬಿಡ್ತೈತಿ. ಹಾಗಾಗಿ ಅಂಥದಕ್ಕೆ ಯಾರು ಹೋಗೋದಿಲ್ಲ. ನೋಡೋಣ ಯಾರನ್ನು ಕರ್ಕೋತಾರ ಅನ್ನೋದು ಮುಂದಿನ ಕ್ಷಣದಲ್ಲಿ ಕೈಯಲ್ಲಾಗಿದೆ. ಮತ್ತೆ ಬರ್ತಾನು, ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರಿಬೇಡ್ರಿ. ನಮ್ಮ ವಿಡಿಯೋ ಪ್ಲೀಸ್ ನೋಡಿರಿ. ಬ್ಯಾಕ್ಗ್ರೌಂಡ್ ಇಲ್ಲ ಅಂತ ಚಿಂತೆ ಮಾಡೋದಿಲ್ಲ, ನಮ್ಮ ವಿಡಿಯೋ ನೋಡಕ್ಕೆ ಹೋಗ್ಬೇಡ್ರಿ. ಒಟ್ಟು ನೋಡ್ರಿ, ಹಿಂಗಾರ ನೋಡ್ರಿ.